ಇಂದು ಕೌಜಗೇರಿ ಗ್ರಾಮದಲ್ಲಿ ಜಿಲ್ಲಾ ಆಡಳಿತ ಗದಗ, ಜಿಲ್ಲಾ ಪಂಚಾಯತ್ ಗದಗ, ತಾಲೂಕು ಪಂಚಾಯಿತಿ ರೋಣ, ಗ್ರಾಮ ಪಂಚಾಯಿತಿ ಕೌಜಗೇರಿ ಇವರ ಸಂಯುಕ್ತಾಶ್ರಯದಲ್ಲಿ ಸಾರ್ವಜನಿಕ ಗ್ರಂಥಾಲಯ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಕಟ್ಟಡಗಳನ್ನು ಉದ್ಘಾಟಿಸಿದ ನರಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಿಸಿ ಪಾಟೀಲ್. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಕೊಂದಕುರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುರೇಶ್ ಗೌಡ ಹಾಗೂ ಉಪಾಧ್ಯಕ್ಷರು, ಬಿಜೆಪಿ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇನ್ನೊಬ್ಬರು ಭೂಮಿ ಪೂಜೆ ಮಾಡಿದ್ದ ಉದ್ಘಾಟನೆ ಮಾಡಿಲ್ಲ. ಆ ರೀತಿಯಾಗಿ ಈ ರಾಜ್ಯದ ಮತ್ತು ಕ್ಷೇತ್ರದ ಸೇವೆಯನ್ನು ಮಾಡುವಂಥ ಅವಕಾಶ ಕಳೆದ ಬಾರಿ ಒದಗಿ ಬಂದಿತ್ತು. ಇವತ್ತು ನಮ್ಮ ತಾಯಂದ್ರ ಕುಂತಾರ ನೋಡಿ, ಕಾಕಾ ಪಾಟೀಲ್ ನನಗೂ ಫ್ರೀ, ನಿನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ, ನಿನ್ನ ಹೆಂಡತಿಗೂ ಫ್ರೀ ಅಂದ್ಕೂಡಲೇ ಮನೆಯಾಗ ಯಜಮಾನ್ರು BJPಗೆ ಹಾಕಿದ್ರು, ಅವ್ರು ಕಾಂಗ್ರೆಸ್ಗೆ ಹಾಕ್ಬಿಟ್ರು. ಆದರೂ ಏನೋ ಹಂಗೋ ಹಿಂಗೋ ತೇಲ್ಕೊಂತ ಉಸಿರಾಡಿಸ್ಕೊಂತ ಹಂಗೋ ಹಿಂಗೋ ಟ್ಯಾಗ್ ಬಂದು ದಡ ಸೇರಿನಿ. ಅದ ಒಂದು ಪುಣ್ಯ ನಿಮ್ಮೆಲ್ಲರಿಗೂ ನನ್ನ ಉತ್ತಮ ಹೃದಯದ ಅಭಿನಂದನೆ. ಈಗ PDO ನಾನು ಮನವಿಯನ್ನು ಮಾಡ್ತೇನೆ. ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಚಂದ್ರಶೇಖರ್ ಹೇಳಿದಂಗ
ಇಂದು ಕೌಜಗೇರಿ ಗ್ರಾಮದಲ್ಲಿ ಜಿಲ್ಲಾ ಆಡಳಿತ ಗದಗ, ಜಿಲ್ಲಾ ಪಂಚಾಯತ್ ಗದಗ, ತಾಲೂಕು ಪಂಚಾಯಿತಿ ರೋಣ, ಗ್ರಾಮ ಪಂಚಾಯಿತಿ ಕೌಜಗೇರಿ ಇವರ ಸಂಯುಕ್ತಾಶ್ರಯದಲ್ಲಿ ಸಾರ್ವಜನಿಕ ಗ್ರಂಥಾಲಯ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಕಟ್ಟಡಗಳನ್ನು ಉದ್ಘಾಟಿಸಿದ ನರಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಿಸಿ ಪಾಟೀಲ್. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಕೊಂದಕುರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುರೇಶ್ ಗೌಡ ಹಾಗೂ ಉಪಾಧ್ಯಕ್ಷರು, ಬಿಜೆಪಿ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇನ್ನೊಬ್ಬರು ಭೂಮಿ ಪೂಜೆ ಮಾಡಿದ್ದ ಉದ್ಘಾಟನೆ ಮಾಡಿಲ್ಲ. ಆ ರೀತಿಯಾಗಿ ಈ ರಾಜ್ಯದ ಮತ್ತು ಕ್ಷೇತ್ರದ ಸೇವೆಯನ್ನು ಮಾಡುವಂಥ ಅವಕಾಶ ಕಳೆದ ಬಾರಿ ಒದಗಿ ಬಂದಿತ್ತು. ಇವತ್ತು ನಮ್ಮ ತಾಯಂದ್ರ ಕುಂತಾರ ನೋಡಿ, ಕಾಕಾ ಪಾಟೀಲ್ ನನಗೂ ಫ್ರೀ, ನಿನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ, ನಿನ್ನ ಹೆಂಡತಿಗೂ ಫ್ರೀ ಅಂದ್ಕೂಡಲೇ ಮನೆಯಾಗ ಯಜಮಾನ್ರು BJPಗೆ ಹಾಕಿದ್ರು, ಅವ್ರು ಕಾಂಗ್ರೆಸ್ಗೆ ಹಾಕ್ಬಿಟ್ರು. ಆದರೂ ಏನೋ ಹಂಗೋ ಹಿಂಗೋ ತೇಲ್ಕೊಂತ ಉಸಿರಾಡಿಸ್ಕೊಂತ ಹಂಗೋ ಹಿಂಗೋ ಟೈಮ್ ಬಂದು ದಡ ಸೇರಿನಿ. ಅದ ಒಂದು ಪುಣ್ಯ ನಿಮ್ಮೆಲ್ಲರಿಗೂ ನನ್ನ ಉತ್ತಮ ಹೃದಯದ ಅಭಿನಂದನೆ. ಈಗ PDO ನಾನು ಮನವಿಯನ್ನು ಮಾಡ್ತೇನೆ. ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಚಂದ್ರಶೇಖರ್ ಹೇಳಿದಂಗೆ ಒಂದಿಷ್ಟು ಪುಸ್ತಕ, ಒಂದೆರಡು
ಇಂದು ಕೌಜಗೇರಿ ಗ್ರಾಮದಲ್ಲಿ ಜಿಲ್ಲಾ ಆಡಳಿತ ಗದಗ ಜಿಲ್ಲಾ ಪಂಚಾಯತ್ ಗದಗ ತಾಲೂಕು ಪಂಚಾಯಿತಿ ರೋಣ ಗ್ರಾಮ ಪಂಚಾಯಿತಿ ಕೌಜಗೇರಿ ಇವರ ಸಂಯುಕ್ತಾಶ್ರಯದಲ್ಲಿ ಸಾರ್ವಜನಿಕ ಗ್ರಂಥಾಲಯ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಕಟ್ಟಡಗಳನ್ನು ಉದ್ಘಾಟಿಸಿದ ನರಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಿಸಿ ಪಾಟೀಲ್. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಕುಂದಕುರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುರೇಶ್ ಗೌಡ ಹಾಗೂ ಉಪಾಧ್ಯಕ್ಷರು, ಬಿಜೆಪಿ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇನ್ನೊಬ್ಬರು ಭೂಮಿ ಪೂಜೆ ಮಾಡಿದ್ದ ಉದ್ಘಾಟನೆ ಮಾಡಿಲ್ಲ. ಆ ರೀತಿಯಾಗಿ ಈ ರಾಜ್ಯದ ಮತ್ತು ಕ್ಷೇತ್ರದ ಸೇವೆಯನ್ನು ಮಾಡುವಂಥ ಅವಕಾಶ ಕಳೆದ ಬಾರಿ ಒದಗಿ ಬಂದಿತ್ತು. ಇವತ್ತು ನಮ್ಮ ತಾಯಂದ್ರ ಕುಂತಾರ ನೋಡಿ, ಕಾಕಾ ಪಾಟೀಲ್ ನನಗೂ ಫ್ರೀ, ನಿನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ, ನಿನ್ನ ಹೆಂಡತಿಗೂ ಫ್ರೀ ಅಂದ್ಕೂಡಲೇ ಮನೆಯಾಗ ಯಜಮಾನ್ರು BJPಗೆ ಹಾಕಿದ್ರು, ಅವ್ರು ಕಾಂಗ್ರೆಸ್ಗೆ ಹಾಕ್ಬಿಟ್ರು. ಆದರೂ ಏನೋ ಹಂಗೋ ಹಿಂಗೋ ತೇಲ್ಕೊಂತ ಉಸಿರಾಡಿಸ್ಕೊಂತ ಹಂಗೋ ಹಿಂಗೋ ಟೈಮ್ ಬಂದು ದಡ ಸೇರಿನಿ. ಅದ ಒಂದು ಪುಣ್ಯ ನಿಮ್ಮೆಲ್ಲರಿಗೂ ನನ್ನ ಉತ್ತಮ ಹೃದಯದ ಅಭಿನಂದನೆ. ಈಗ PDO ನಾನು ಮನವಿಯನ್ನು ಮಾಡ್ತೇನೆ. ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಚಂದ್ರಶೇಖರ್ ಹೇಳಿದಂಗೆ ಒಂದಿಷ್ಟು ಪುಸ್ತಕ, ಒಂದೆರಡು.